ಚಿಕ್ಕಬಳ್ಳಾಪುರದ ಚಿಂತಾಮಣಿ ತಾಲೂಕಿನ ಅಂಬಾಜಿ ದುರ್ಗಾ ಹೋಬಳಿಯ ಉಪ್ಪಾರ್ಪೇಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಕಂಗನಹಳ್ಳಿ ಗ್ರಾಮದ ಶ್ರೀ ಸೀತಾ ವೀರಾಂಜನೇಯ ಸ್ವಾಮಿ ದೇವಸ್ಥಾನದ ಬ್ರಹ್ಮೋತ್ಸವ ಹಾಗೂ ಜಾತ್ರೋತ್ಸವ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ವಿಜೃಂಭಣೆಯಿಂದ ಮಧ್ಯಾಹ್ನ ಎರಡಕ್ಕೆ ಆರಂಭಗೊಂಡಿದ್ದ ಜಾತ್ರೋತ್ಸವದಲ್ಲಿ ನಡೆದ ಶ್ರೀ ಸೀತಾ ವೀರಾಂಜನೇಯ ಸ್ವಾಮಿ ಬ್ರಹ್ಮೋತ್ಸವದ ಅಂಗವಾಗಿ ಹಲವಾರು ಸಂಪ್ರದಾಯಗಳ ಪೂಜೆಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಬ್ರಹ್ಮ ರಥೋತ್ಸವಕ್ಕೆ ಮೂಲೆ ಮೂಲೆಗಳಿಂದ ಆಗಮಿಸಿದ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಅದ್ದೂರಿಯಾಗಿ ನಡೆಸಲಾಯಿತು. ಇದಕ್ಕೂ ಮೊದಲು ಶ್ರೀ ಸೀತಾ ವೀರಾಂಜನೇಯ ಸ್ವಾಮಿಯನ್ನ ರಥದಲ್ಲಿ ಪ್ರತಿಷ್ಠಾಪಿಸಿ ವಿವಿಧ ಪೂಜೆಗಳನ್ನ ಮಾಡಲಾಗಿದ್ದು, ಭಕ್ತರ ಸಮ್ಮುಖದಲ್ಲಿ ಪೂಜೆಯನ್ನ ನೆರವೇರಿಸಿದ್ದಾರೆ. ಸಂಪ್ರದಾಯದಂತೆ ಜಾತ್ರೋತ್ಸವದಲ್ಲಿ ಪಾಲ್ಗೊಂಡಿದ್ದ ಭಕ್ತರು ಗೋವಿಂದ ಗೋವಿಂದ ಎನ್ನುವ ಮೂಲಕ ರಥದ ಹಗ್ಗವನ್ನ ಹಿಡಿದು ಎಳೆಯುವ ತನಕದಿಂದ ದೇವರನ್ನ ಪ್ರಾರ್ಥನೆಯನ್ನ ಮಾಡಿದ್ದಾರೆ.
ಜಾತ್ರಾ ಮಹೋತ್ಸವ ಪ್ರತಿ ವರ್ಷದಂತೆ ಈ ವರ್ಷ ವಿಜೃಂಭಣೆ ನಡೆಯುತ್ತಿದ್ದು, ಎಲ್ಲರಿಗೂ ಮಳೆ ಬೆಳೆ ಆಗಲಿ ಅಂದ್ಬಿಟ್ಟು ದೇವರ ಆಶೀರ್ವಾದ ಪಡ್ಕೊಂಡು, ಏನು ಈ ಜಾತ್ರೆ ವಿಶೇಷ ಏನಂದ್ರೆ ತುಂಬಾ ಜನ ಓ ತುಂಬಾ ಎಲ್ಲರಿಗೂ ಅನ್ನದಾನ ಏರ್ಪಾಡು ಮಾಡಿದೀವಿ. ಎಲ್ಲರಿಗೂ ಈ ಆಂಜನೇಯ ಸ್ವಾಮಿ ಆಶೀರ್ವಾದ ಇದ್ದು ಒಳ್ಳೆ ಮಳೆ ಬೆಳೆ ಆಗಲಿ ಎಂದು ಈ ಮುಖಾಂತರ ನಾವು ಪ್ರಾರ್ಥನೆ ಮಾಡ್ತೀವಿ. ಇವತ್ತು ಬೆಳಗ್ಗೆ ಅನ್ನಪ್ರಸಾದ ನಡೀತಾ ಇದೆ. ಇವಾಗ ಬ್ರಹ್ಮರಥೋತ್ಸವ ವಿಜೃಂಭಣೆ ನಡೀತಾ ಇದೆ. ನಾಳೆ ಹೂವಿನ ಪಲ್ಲಕ್ಕಿ ಎಲ್ಲ ನೈಟ್ ಪೂರ್ತಿ ಎಲ್ಲ ಪಲ್ಲಕ್ಕಿ ಇರ್ತದೆ. ಸುಮಾರು ಜಾ ಸಾವಿರಾರು ಭಕ್ತಾದಿಗಳು ಬಂದು ಆ ದೇವರ ದರ್ಶನವನ್ನು ಪಡೆದು ಪುನೀತರಾಗ್ತಾ ಇದ್ದಾರೆ.
ಸಾಂಪ್ರದಾಯಿಕವಾಗಿ ವರ್ಷ ವರ್ಷ ಯಾವ ರೀತಿ ನಡ್ಸ್ಕೊಂಡ್ ಬರ್ತಾ ಇದಾರೆ, ಆ ಥರ ನಡ್ಸ್ಕೊಂಡ್ ಬರ್ತಾ ಇದಾರೆ. ಅದೇ ಪ್ರವರ್ ಒಂದು ಆಂಜನೇಯ ಸ್ವಾಮಿ ಅಂತ ಹೇಳ್ಬೋದು. ಎಲ್ಲರೂ ಒಂದು ನಂಬಿಕೆ ಇಟ್ಕೊಂಡಿದ್ದಾರೆ. ಅವ್ರು ಏನ್ ಅನ್ಕೊಂತಾರೆ ಅದೆಲ್ಲ ಸರಿ ನೆರವೇರ್ತಾ ಇದೆ. ಅದರಿಂದ ದಿನ ದಿನಕ್ಕೂ ಜನ ಜಾಸ್ತಿ ಆಗ್ತಾ ಇದ್ದಾರೆ. ಅದನ್ನ ಕರೆಕ್ಟ್ ಆಗಿ ಎಲ್ಲ ನಡ್ಸ್ಕೊಂಡು ಬರ್ತಾ ಇದ್ದಾರೆ ಅಂತ ಹೇಳ್ತೀನಿ.